ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಅದು ಮೈಸೂರು ಯುವ ದಸರಾ. ಆ ವೇದಿಕೆಯಲ್ಲಿ ಚಂದನ್ ಶೆಟ್ಟಿ ಆಗಷ್ಟೇ ತಮ್ಮ ಕಾರ್ಯಕ್ರಮ ಮುಗಿಸಿದ್ರು. ಸಿಂಗಿಂಗ್ ಶೋ ಮುಗಿಸಿದವರೇ ನೇರವಾಗಿ ಮಂಡಿಯೂರಿ ನಿವೇದಿತಾ ಗೌಡಗೆ ಪ್ರಪೋಸ್ ಮಾಡಿಬಿಟ್ರು. ನೆರೆದಿದ್ದ ಜನಸ್ತೋಮ ಹೋ ಅಂತ ಕೂಗಿ ಸಂಭ್ರಮಿಸಿತ್ತು. ಅದಾದ ನಂತರ ಆಗಿದ್ದು ಮಾತ್ರ ವಿವಾದ. ಯುವ ದಸರಾ ಇಂಥದ್ದಕ್ಕೆಲ್ಲ ವೇದಿಕೆಯಲ್ಲ ಅಂತ ಅಂದಿನ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ವಿ ಸೋಮಣ್ಣ ಸೇರಿದಂತೆ ಬಹುತೇಕರು ಟೀಕೆ ಮಾಡಿದ್ರು. ಚಂದನ್ ಶೆಟ್ಟಿ ವರ್ತನೆಗೆ ತೀವ್ರ ಅಸಮಾಧಾನ ಕೂಡ ವ್ಯಕ್ತಪಡಿಸಿದ್ರು. ಕೊನೆಗೆ ಚಂದನ್ ಶೆಟ್ಟಿಯೇ ಇದಕ್ಕೆ ಸಾರಿ ಕೇಳಿದ್ರು ಕೂಡ. ಆಗ ಮೈಸೂರು ಕೊಡಗು ಸಂಸದರಾಗಿದ್ದ ಪ್ರತಾಪ್ ಸಿಂಹ ಈ ಜೋಡಿಯ ಪರವಾಗಿ ಮಾತನಾಡಿ ವಿವಾದವನ್ನ ತಣ್ಣಗ್ ಮಾಡಿದ್ರು. ಅದಾಗಿ ಸ್ವಲ್ಪವೇ ದಿನಗಳಲ್ಲಿ ಅಂದ್ರೆ ಎರಡು ಸಾವಿರದ ಇಪ್ಪತ್ತರ ಫೆಬ್ರವರಿ ಇಪ್ಪತ್ತಾರರಂದು ಮೈಸೂರಿನಲ್ಲಿ ಅದ್ಧೂರಿಯಾಗಿ ಚಂದನ್ ಶೆಟ್ಟಿ ಮತ್ತು niveditha Gowda ಮದುವೆಯಾಗಿದ್ರು. ಬಿಗ್ ಬಾಸ್ನಲ್ಲಿ ಅಣ್ಣ ತಂಗಿ ಅಂತಿದ್ದ ಜೋಡಿ ಕೊನೆಗೆ ಗಂಡ ಹೆಂಡತಿಯಾದಾಗ ಎಲ್ಲರೂ ಅಚ್ಚರಿ ಪಟ್ಟಿದ್ರು. ಆದ್ರೆ ಇವರಿಬ್ಬರ ಸಂಸಾರ ಕಳೆದ ವಾರದವರೆಗೆ ಚೆನ್ನಾಗೇ ಇತ್ತು. ಗುರುವಾರದವರೆಗೂ ಗಂಡ ಹೆಂಡತಿಯಾಗಿದ್ದ ಜೋಡಿ ಈಗ ನೀನ್ಯಾರೋ ನಾನ್ಯಾರೋ ಅಂತಿದ್ದಾರೆ. ಹೌದು, ಈ ಜೋಡಿಗೆ ಒಂದೇ ದಿನದಲ್ಲಿ ಡಿವೋರ್ಸ್ ಸಿಕ್ಕಿದೆ. ಫ್ಯಾಮಿಲಿ ಕೋರ್ಟ್ನಲ್ಲಿ ಗುರುವಾರ ಅರ್ಜಿ ಹಾಕಿದ್ದ ಈ ಜೋಡಿಗೆ ಶುಕ್ರವಾರ ಡಿವೋರ್ಸ್ ಸಿಕ್ಕಿದೆ. ಅರೆ, ಇದೇನಿದು? ಡಿವೋರ್ಸ್ ಅಂದ್ರೆ ವರ್ಷಗಳ ಕಾಲ ನಡೆಯೋ ಪ್ರಕ್ರಿಯೆ ಆಗಿರುವಾಗ ಇವರಿಗೆ ಒಂದೇ ದಿನದಲ್ಲಿ ಡಿವೋರ್ಸ್ ಸಿಕ್ಕಿದಾದ್ರೂ ಹೇಗೆ ಅನ್ನೋ ಅನುಮಾನ ವ್ಯಕ್ತ ಆಗಿತ್ತು. ಕೆಲವರು ಇವರಿಬ್ರು ವಿಚ್ಛೇದನ ಪಡೆದಿದ್ದೇ ಸುಳ್ಳು ಅಂತಿದ್ದಾರೆ. ಆದ್ರೆ ಅದಕ್ಕೆಲ್ಲ ಈಗ ಉತ್ತರ ಸಿಕ್ಕಿದೆ. ಒಂದೇ ದಿನದಲ್ಲಿ ಡಿವೋರ್ಸ್ ಸಿಕ್ಕಿದ್ ಹೇಗೆ? ಕಾನೂನಿನಲ್ಲಿ ಮಹತ್ವದ ಬದಲಾವಣೆ ಏನಾದ್ರೂ ಆಗಿದೆಯಾ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮೊದಲು ಚಂದನ್ ಶೆಟ್ಟಿ ಹಾಗೂ niveditha Gowda ತಮ್ಮ ಸಂಸಾರ ಮುರಿದು ಬಿದ್ದ ಬಗ್ಗೆ ಪೋಸ್ಟ್ ಹಾಕಿದ್ದಾರೆ. ಇಬ್ರು ಕೂಡ ಬೇರೆ ಬೇರೆ ಪೋಸ್ಟ್ ಮಾಡಿದ್ದಾರೆ. ಅದೇನನ್ನೋದನ್ನ ಮೊದಲು ಹೇಳ್ತೀವಿ, ಆಮೇಲೆ ಒಂದೇ ದಿನದಲ್ಲಿ ಡಿವೋರ್ಸ್ ಸಿಕ್ಕಿದ್ದು ನಿಜಾನ ಸುಳ್ಳ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ಈ ದಿನ ಚಂದನ್ ಶೆಟ್ಟಿ ಮತ್ತು ನಾನು ನಮ್ಮ ದಾಂಪತ್ಯ ಜೀವನವನ್ನ ಕಾನೂನುಬದ್ಧವಾಗಿ ಪರಸ್ಪರ ಒಪ್ಪಿಗೆಯಿಂದ ಕೊನೆಗೊಳಿಸಿದ್ದೇವೆ. ನಮ್ಮ ನಿರ್ಧಾರವನ್ನ ಮತ್ತು ನಮ್ಮ ಜೀವನದ ಖಾಸಗಿತನವನ್ನ ಗೌರವಿಸಲು ಕೋರುತ್ತೇವೆ. ಪ್ರತಿ ಸಂದರ್ಭದಲ್ಲೂ ಮಾಧ್ಯಮ ಮಿತ್ರರು, ನಮ್ಮ ಸ್ನೇಹಿತರು ಮತ್ತು ಅಭಿಮಾನಿಗಳಿಂದ ನಾವು ಎಂದಿನಂತೆ ಬೆಂಬಲ ಕೋರುತ್ತೇವೆ. ನಾವು ನಮ್ಮ ಪ್ರತ್ಯೇಕ ಮಾರ್ಗ ಅನುಸರಿಸಿದ್ರು ಪರಸ್ಪರ ಒಬ್ಬರನ್ನೊಬ್ಬರು ಗೌರವಿಸುತ್ತೇವೆ. ಎಲ್ಲರಿಗೂ ಧನ್ಯವಾದಗಳು ಅಂತ ಚಂದನ್ ಶೆಟ್ಟಿ ಹಾಗೂ niveditha Gowda ಇನ್ಸ್ಟಾಗ್ರಾಂನಲ್ಲಿ ಬರ್ಕೊಂಡಿದ್ದಾರೆ. ಆತ್ಮೀಯರೇ, ನಾಲ್ಕು ವರ್ಷದ ದಾಂಪತ್ಯ ಜೀವನ ಒಂದೇ ಒಂದು ದಿನದಲ್ಲಿ ಮುರಿದು ಬಿದ್ದಿದೆ.
ಹಾಗಾದ್ರೆ ಒಂದೇ ಒಂದು ದಿನದಲ್ಲಿ ಡಿವೋರ್ಸ್ ಸಿಕ್ಕಿದ್ ಹೇಗೆ? ಇದು ಸಾಧ್ಯನಾ ಅನ್ನೋದನ್ನ ಈಗ ಹೇಳ್ತಾ ಹೋಗ್ತೀವಿ ಬನ್ನಿ. ಗಂಡ ಹೆಂಡತಿಗೆ ಜೊತೆಯಾಗಿ ಬದುಕೋದಿಕ್ಕೆ ಕಷ್ಟ ಆಗ್ತಾ ಇದೆ ಅಂದಾಗ ಅತ್ಯಂತ ಸುಲಭವಾಗಿ ಮತ್ತು ತ್ವರಿತವಾಗಿ ಡಿವೋರ್ಸ್ ಪಡೆಯುವ ಮಾರ್ಗವೇ ಸೆಕ್ಷನ್ ತರ್ಟೀನ್ ಬಿ. ಹಿಂದೂ ವಿವಾಹ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದರ ಸೆಕ್ಷನ್ ಹದಿಮೂರು ಬಿ ಫ್ಯಾಮಿಲಿ ಕೋರ್ಟ್ನಲ್ಲಿ ದಂಪತಿಗಳಿಗೆ ಸಮ್ಮತಿಯ ಒಪ್ಪಿಗೆ ನೀಡಿ ಡಿವೋರ್ಸ್ ಪಡೆಯೋದಕ್ಕೆ ಅವಕಾಶ ನೀಡುತ್ತೆ. ಇದಕ್ಕಾಗಿ ಗಂಡ ಹೆಂಡತಿ ಇಬ್ರು ಮ್ಯೂಚುವಲ್ ಕನ್ಸೆಂಟ್ ಅಂದ್ರೆ ಶಾಂತಿಯುತ ಪ್ರತ್ಯೇಕತೆಗೆ ಒಪ್ಪಿಗೆ ನೀಡುವ ಅಗ್ರಿಮೆಂಟ್ನ ಕೋರ್ಟ್ಗೆ ನೀಡಬೇಕು. ಸಾವಿರದ ಒಂಬೈನೂರ ಎಪ್ಪತ್ತಾರರ ಮೇ ಇಪ್ಪತ್ತೇಳರಂದು ಹಿಂದೂ ವಿವಾಹ ಕಾಯ್ದೆಯಲ್ಲಿ ಈ ನಿಬಂಧನೆಯನ್ನ ಸೇರಿಸಲಾಗಿದೆ. ಹಾಗಂತ ಈ ಕನ್ಸೆಂಟ್ ಫಾರ್ಮ್ನಲ್ಲಿ ಡಿವೋರ್ಸ್ ಅರ್ಜಿ ಸಲ್ಲಿಕೆ ಮಾಡಬೇಕಾದಲ್ಲಿ ಎರಡೂ ಕಡೆಯವರು ಕೆಲವೊಂದು ಷರತ್ತುಗಳನ್ನ ಪಾಲನೆ ಮಾಡಬೇಕಾಗುತ್ತದೆ. ಇಬ್ಬರೂ ಕೂಡ ಕಳೆದೊಂದು ವರ್ಷದಿಂದ ಒಟ್ಟಿಗೆ ವಾಸ ಮಾಡ್ತಿರುವ ಮಾಹಿತಿ ನೀಡಬೇಕು. ಮದುವೆ ಮುರಿಯೋ ಮಾತಿಗೆ ಇಬ್ಬರದ್ದು ಬೇಷರತ್ತು ಒಪ್ಪಿಗೆ ಇರಬೇಕು. ಆದ್ರೆ ತರ್ಟೀನ್ ಬಿ ಸೆಕ್ಷನ್ನಲ್ಲಿ ಡಿವೋರ್ಸ್ ಪಡೆಯಲು ಚಂದನ್ ಮತ್ತು ನಿವೇದಿತಾ ಏನ್ ಕಾರಣ ನೀಡಿದ್ದಾರೆ ಅನ್ನೋದು ಇನ್ನೂ ಸ್ಪಷ್ಟವಾಗಿ ಗೊತ್ತಾಗ್ಲಿಲ್ಲ. ಇದೇ ಸೆಕ್ಷನ್ನಡಿ ಚಂದನ್ ಶೆಟ್ಟಿ ಹಾಗೂ niveditha Gowda ಡಿವೋರ್ಸ್ ಪಡೆದಿದ್ದು. ಎಷ್ಟು ದಿನ ಗೊಂಬೆ ಗೊಂಬೆ ಅಂತ ಸುತ್ತಾಡ್ತಾ ಇದ್ದವರು ಈಗ ಬೇರೆ ಬೇರೆಯಾಗಿದ್ದಾರೆ. ಇನ್ನೇನಿದ್ರು ಒಬ್ಬಂಟಿ ಜೀವನ. ಇನ್ಮೇಲೆ ಚಂದನ್ ಶೆಟ್ಟಿ ಯಾರೋ, niveditha Gowda ಯಾರೋ, ಕರಿಮಣಿ ಮಾಲೀಕ ಅನ್ನೋ ಜವಾಬ್ದಾರಿಗೆ ಇಂದು ಅಧಿಕೃತವಾಗಿ ತೆರೆಬಿದ್ದಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.